ಶರಾವತಿ ಜಲವಿದ್ಯುತ್ ಯೋಜನೆ ಅಡಿಯಲ್ಲಿ ಸಂತ್ರಸ್ತರಿಗೆ ಈಗಾಗಲೇ ಪುನರ್ವಸತಿಯಾದಂಥ ಭೂಮಿಯನ್ನ ಡಿ ರಿಸರ್ವ್ ಮಾಡುವಂಥ ಒಂದು ವಿಚಾರದಲ್ಲಿ ಕಳೆದ 50-60 ವರ್ಷಗಳಿಂದ ಚರ್ಚೆಯಲ್ಲೇ ಇರುವಂಥ ಒಂದು ವಿಚಾರ. ಇದನ್ನ ಒಂದು ಹಂತಕ್ಕೆ ತರಬೇಕು ಅಂತ ಹೇಳಿ ಆ ಸಂದರ್ಭದ ಸರ್ಕಾರಗಳು, ಉದಾಹರಣೆಗೆ ಅರಣ್ಯ ಸಂರಕ್ಷಣಾ ಕಾಯ್ದೆ ಜಾರಿಗೆ ಬರೋಕ್ಕಿಂತ ಮೊದಲು ಅರಣ್ಯ ಪ್ರದೇಶದಲ್ಲಿ ಸುಮಾರು 9136 ಎಕರೆಯನ್ನ ಪುನರ್ವಸತಿಯನ್ನ ಏನು ಕಲ್ಪಿಸುವಂತ ಒಂದು ಪ್ರಯತ್ನವನ್ನ ಮಾಡಿದ್ರು. ಅದಕ್ಕೆ ಸುದೀರ್ಘವಾದಂತ ಅದಕ್ಕೆ ಬೇಕಾದಂತ ದಾಖಲೆಗಳನ್ನ, ಅದು ಪಟ್ಟ ಇರ್ಬೋದು ಅಥವಾ ಹಕ್ಕು ಅಂತ ನಾವು ಕರಿತೀವಿ, ರೈಟ್ಸ್ ಅಂತ ಕರಿತೀವಿ, ಇದ್ಯಾವುದು ಕೂಡ ಆಗಿಲ್ಲ. ಆ ಸಮಸ್ಯೆಯನ್ನ ಮುಟ್ಟೋದು ಮತ್ತು ಅಲ್ಲಿಗೆ ಸರ್ಕಾರಗಳು ಬದಲಾವಣೆ ಆಗ್ತಾ ಇದೆ. ಯಾವುದೇ ಒಂದು ನ್ಯಾಯಯುತವಾದಂಥ ಒಂದು ಪ್ರಯತ್ನ ಆಗಿಲ್ಲ. ಅರೆ ಮೊದಲೇ ಬಾರಿಗೆ ನನಗೆ ಗೊತ್ತಿರೋ ಪ್ರಕಾರ ದೆಹಲಿಗೆ ಈ ವಿಚಾರವನ್ನ ತೆಗೆದುಕೊಳ್ಳುವಂತ ಪ್ರಯತ್ನವನ್ನ ಸನ್ಮಾನ್ಯ ಶ್ರೀಯುತ yadiyurappa ನವರ ಒಂದು ನೇತೃತ್ವದಲ್ಲಿ ನಮ್ಮ ಆಗಿನ ಮಂತ್ರಿಗಳಾಗಿ ಸೇವೆ ಸಲ್ಲಿಸಂತ ನಮ್ಮ ಜ್ಞಾನೇಂದ್ರ ಅವರು ಇರ್ಬೋದು, ಸನ್ಮಾನ್ಯ ಶ್ರೀಯುತ ಹಾಲಪ್ಪನವರು ಇರ್ಬೋದು, ನಿಕಟಪೂರ್ವ ಶಾಸಕರಾದಂಥ ನಮ್ಮ ಅಶೋಕ್ ನಾಯಕರು ಇರ್ಬೋದು, ಗೌರವಾನ್ವಿತ ಕುಮಾರಸ್ವಾಮಿಗಳಿರ್ಬೋದು, ನಾವೆಲ್ಲರೂ ಕೂಡ ಆ ಸಂದರ್ಭದಲ್ಲಿ ದೆಹಲಿಯಲ್ಲಿ ಪೂಜ್ಯ yadiyurappa ನವರ ಒಂದು ನೇತೃತ್ವದಲ್ಲಿ ಕೇಂದ್ರದ ಅರಣ್ಯ ಸಚಿವರನ್ನ ಭೇಟಿ ಮಾಡಿ ಮನವಿ ಸಲ್ಲಿಸುವಂತ ಒಂದು ಪ್ರಯತ್ನದ ಪ್ರತಿಫಲವಾಗಿ ಆಮೇಲೆ ಅಧಿಕೃತವಾಗಿ ಕೇಂದ್ರ ಸರ್ಕಾರದಿಂದ ಪತ್ರ ಬರುತ್ತೆ, ಒಂದು ಸುಪ್ರೀಂ ಕೋರ್ಟಿಗೆ KIA ಹಾಕಿ ಬರಬೇಕು ಅಂಥೇಳಿ ಪತ್ರ ಬರುತ್ತೆ. ಅಷ್ಟರೊಳಗೆ ನಮ್ಮ ರಾಜ್ಯದಲ್ಲಿ ನಮ್ಮ ಸರ್ಕಾರದ ಅವಧಿ, ನಮ್ಮ ಅಧಿಕಾರ ಅವಧಿ ಮುಗ್ದೋಗಿರುತ್ತೆ. ಇವತ್ತಿನ ಒಂದು ಸರ್ಕಾರ ಈಗಾಗಲೇ IA ಹಾಕಾಗಿದೆ ಸುಪ್ರೀಂ ಕೋರ್ಟಲ್ಲಿ. ವಿಶೇಷವಾಗಿ ದೂರವಾಣಿಯ ಕರೆಯ ಮುಖಾಂತರ ಅರಣ್ಯ ಸಚಿವರಿಗೆ ಸನ್ಮಾನ್ಯ yadiyurappa ನವರೇ ಇದು ಗಂಭೀರವಾಗಿ ತೆಗೆದುಕೊಳ್ಬೇಕು ಅಂತ ಹೇಳಿ ವಿನಂತಿಯನ್ನು ಕೂಡ ಮಾಡಿಕೊಂಡಿದ್ರು. ಸಾಲಿಸಿಟರ್ ಜನರಲ್ ತುಷಾರ್ ಗಿರಿನಾಥ್ ಅವ್ರನ್ನೇ ಅಧಿಕೃತವಾಗಿ ನಮ್ಮ ಕಡೆಯಿಂದ ರೈತರ ಪರವಾಗಿ ಸುಪ್ರೀಂ ಕೋರ್ಟಲ್ಲಿ ವಾದವನ್ನ ಮಾಡ್ಲಿಕ್ಕೂ ಕೂಡ ಹೋಗಿದ್ದು ತಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ.
ಆದರೆ ಇವತ್ತು ಈ ವಿಚಾರದಲ್ಲಿ ವಿಶ್ವಾಸವನ್ನೇ ಕಳ್ಕೊಳ್ಳುವಂಥ ಒಂದು ದಿನಗಳು ಹತ್ರ ಆಗ್ತಿರೋಂಥ ಒಂದು ಸಂದರ್ಭದಲ್ಲಿ ಮತ್ತೊಮ್ಮೆ ಇದಕ್ಕೆ ಒಂದು ಜೀವ ತುಂಬುವಂತ ಒಂದು ಕಾರ್ಯ ಕಾನೂನು ಒಂದು ಚೌಕಟ್ಟಲ್ಲಿ ಅವಕಾಶಗಳು ಸಿಗ್ತಾ ಇದೆ. ಈಗಾಗಲೇ ತಮಗೆ ಗೊತ್ತಿದೆ, ಈಗಾಗಲೇ ಇದೇ 3/12/2024 ಗೌರವಾನ್ವಿತ ಸರ್ವೋಚ್ಚ ನ್ಯಾಯಾಲಯ ಹೇಳಿದೆ, ಭಾರತ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ ಈ ವಿಚಾರವನ್ನ ಸೌಹಾರ್ದಯುತವಾಗಿ ಪರಿಹರಿಸಲು ಪ್ರಯತ್ನವನ್ನ ಪಡಬಹುದಾ? Secretary level between the state government and the Union of India to amicable resolve the issue ಅಂಥೇಳಿ ಪರ್ಟಿಕ್ಯುಲರ್ಗೆ ಈ ಒಂದು ಪದವನ್ನು ಹೇಳಿದೆ. ಹಾಗಾಗಿ ಎಲ್ಲೋ ಒಂದು ಕಡೆಗೆ ಸರ್ವೋಚ್ಚ ನ್ಯಾಯಾಲಯನೂ ಕೂಡ ರೈತರ ಪರವಾದಂಥ ಒಂದು ನಿಲುವು ಈ ಒಂದು ಮಧ್ಯಂತರ ಒಂದು ಹೇಳಿಕೆಯಲ್ಲಿ ಕೂಡ ಬರ್ತಾ ಇದೆ. ಹಾಗಾಗಿ ಎಲ್ಲೂ ಕೂಡ ಯಾವುದೇ ಕೊರತೆ ಆಗ್ಬಾರ್ದು ಅಂತ ಹೇಳಿ ಮೊನ್ನೆ ಪಾರ್ಲಿಮೆಂಟಲ್ಲೂ ಕೂಡ ಮಾತಾಡುವಂತ ಒಂದು ಅವಕಾಶ ನನಗೆ ಸಿಕ್ಕಿತ್ತು. ಅದಾದ್ಮೇಲೆ ನಮ್ಮ ನಾಯಕರ ಅಂತ ಸನ್ಮಾನ್ಯಶ್ರೀಯುತ ಹಾಲಪ್ಪನವರು, ಜ್ಞಾನೇಂದ್ರ ಅವರು, ಅಶೋಕ್ ನಾಯಕರು, ನಮ್ಮ ಕುಮಾರಸ್ವಾಮಿಗಳು ಬೇರೆ ಕಾರಣಕ್ಕೆ ಹೋದ್ ಬರ್ಲಿಕ್ಕೆ ಆಗ್ಲಿಲ್ಲ. ನಾವೆಲ್ಲರೂ ಕೂಡ ಗೌರವಂತ ಕೇಂದ್ರದ ಅರಣ್ಯ ಸಚಿವರಂತ ಭೂಪೇಂದ್ರ ಯಾದವ್ ಅವ್ರನ್ನ ಭೇಟಿಯನ್ನ ಮಾಡಿ ಎಲ್ಲೂ ಕೊರತೆ ಆಗದ ರೀತಿಯಲ್ಲಿ ರೈತರಿಗೆ ಆದಷ್ಟು ಬೇಗ ನ್ಯಾಯ ಒದಗಿಸಲಿಕ್ಕೆ ನಿಮ್ಮ ಸಲಹೆ ಮೇರೆಗೆ, ನಮ್ಮ ಕೇಂದ್ರ ಸರ್ಕಾರದ ಸಲಹೆ ಮೇರೆಗೆ ನಾವು ಸುಪ್ರೀಂ ಕೋರ್ಟ್ಗೆ ಇವತ್ತು ರಾಜ್ಯ ಸರ್ಕಾರ ಐಎ ಹಾಕಿದ್ರಿಂದ ಇದಕ್ಕೆ ನ್ಯಾಯ ಒದಗಿಸಕ್ಕೆ ಎಲ್ಲ ರೀತಿಯಂತ ಒಂದು ಪ್ರಯತ್ನವನ್ನ ನಾನು ನಿಮ್ ಜೊತೆಗೆ ಇರ್ತೀನಿ ಅಂತ ಒಂದು ವಿಶ್ವಾಸ ತುಂಬುವಂತ ಒಂದು ಕಾರ್ಯವನ್ನ ಮೊನ್ನೆ ಮಾಡಿದ್ದಾರೆ ಅಂತ ಹೇಳಿ ನಾನು ಅತ್ಯಂತ ಅಭಿಮಾನದ ಈ ಸಂದರ್ಭ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸಂದರ್ಭದಲ್ಲಿ ಕೇಂದ್ರ ಸರ್ಕಾರಕ್ಕೂ ನಾನು ಅಭಿನಂದನೆ ತಿಳಿಸ್ತೇನೆ. ರಾಜ್ಯ ಸರ್ಕಾರವನ್ನು ಕೂಡ ಐಎ ಹಾಕಿದೆ. ಇಲ್ಲಿಗೆ ತನ್ನ ಜವಾಬ್ದಾರಿ ಮುಗಿಯಲ್ಲ. ಡಿ ರಿಸರ್ವೇಶನ್ ಪ್ರೋಸೆಸ್ ಆಗ್ಲಿಕ್ಕೆ ಸುಪ್ರೀಂ ಕೋರ್ಟ್ ಅಲ್ಲಿ ಏನೇನು ಅದರದೇ ಆದಂತ ಒಂದು ಸಮಯವನ್ನ ತೆಗೆದುಕೊಳ್ಳುತ್ತೆ. ಇದು ಒಂದ್ ಕಡೆಗಾಯ್ತು. ಅದೇ ಇನ್ನೊಂದು ಕಡೆಗೆ ನನ್ನ ರಾಜ್ಯ ಸರ್ಕಾರಕ್ಕೆ ನಮ್ಮ ಪಕ್ಷದ ಪರವಾಗಿ ನಾನು ವಿನಂತಿ ಮಾಡ್ತೀನಿ. ಈಗಾಗಲೇ ಒಟ್ಟು ಆ ತಾಲೂಕಲ್ಲಿ ನಮ್ಮ shivamogga ಗ್ರಾಮಾಂತರ ಇರ್ಬೋದು, ಶಿಕಾರಿಪುರ ಇರ್ಬೋದು, ನಮ್ಮ ಸಾಗರ ಇರ್ಬೋದು, ಹೊಸನಗರ ಇರ್ಬೋದು, ಸೊರಬದಲ್ಲೂ ಕೂಡ ಕೆಲವು ಜಾಗ ಇರ್ಬೋದು, ಅಲ್ಲಲ್ಲೇ ಆ ತಾಲೂಕಲ್ಲಿ ಒಂದು ಇಡೀ ಬೌಂಡ್ರಿ ಫಿಕ್ಸ್ ಆಗಿದೆ. ಸರ್ವೆ ನಂಬರ್ ವೈಸ್ ಡಿವೈಡ್ ಆಗಿಲ್ಲ. ರೈತರ ಹೆಸರಿಗೆ ಯಾವ್ಯಾವ ರೈತ ಇವತ್ತು ಈಗಾಗಲೇ ಇದು 2 ತಲೆಮಾರು ಮುಗಿದು ಹೋಗಿದೆ. ಈಗ ನಾವು ಇನ್ನೂ ಡ್ರ್ಯಾಗ್ ಮಾಡಿದ್ರೆ ಇದು 3ನೇ ತಲೆಮಾರು, ಅಜ್ಜ ಮುತ್ತಜ್ಜನ ಕಾಲದಿಂದನೂ ಕೂಡ ಆದಂತ ಒಂದು ಇತಿಹಾಸ ಇದು. ಹಾಗಾಗಿ ರಾಜ್ಯ ಸರ್ಕಾರ ಜೊತೆಗೆ ನಾಳೆ ಅದಕ್ಕೆ ಈ ಸುಪ್ರೀಂ ಕೋರ್ಟ್ ವರ್ಡಿಕ್ಟ್ ಬರಕ್ಕೆ ಎಷ್ಟು ತಿಂಗಳು ಬೇಕೋ ಏನೋ ನಮ್ಗೆ ಐಡಿಯಾ ಇಲ್ಲ. ಅರೆ ಪುಷ್ ಮಾಡ್ಲಿಕ್ಕೆ ಏನ್ ಬೇಕು, ನಮ್ಮ ನಾಯಕರ ನೇತೃತ್ವದಲ್ಲಿ ನಮ್ಮ ಅರಣ್ಯ ಸಚಿವರಿಗೆ ವಿನಂತಿ ಮಾಡಿಕೊಂಡು ಬೇಗ ಇದಕ್ಕೆ ನ್ಯಾಯವನ್ನು ಸಿಗ್ಲಿಕ್ಕೆ ಏನ್ ಬೇಕು ಆ ದಿಕ್ಕಲ್ಲಿ ನಮ್ಮ ಆಸ್ ಎ MP ಆಗಿ ನಮ್ಮೆಲ್ಲರ ನಾಯಕರ ನೇತೃತ್ವದಲ್ಲಿ ನಾವು ಮಾಡ್ತಾ ಇದ್ದೀವಿ. ಅರೆ ಇನ್ನೊಂದ್ ಕಡೆಗೆ ರಾಜ್ಯ ಸರ್ಕಾರ ಅದಕ್ಕೆ ಮತ್ತೆ ನಾಳೆ ವರ್ಡಿಕ್ಟ್ ಬಂದ್ಮೇಲೆ ಮತ್ತೆ ವರ್ಷಾನುಗಟ್ಲೆ ಎಳೆಯಕ್ಕಿಂತ ಮೊದಲು ಈಗ ಜೊತೆಗೆ ಒಂದು RTC entry ಇರ್ಬೋದು, ಆಗ್ಲೇ ಹೇಳಿದಾಗೆ ಪಕ್ಕಾ ಪೋಡಿ, ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂಗೆ ಸ್ಕೆಚ್ ಇರ್ಬೋದು, ದುರಸ್ತಿ ಇರ್ಬೋದು, ಜೊತೆಗೆ ಆ ಪ್ರೋಸೆಸ್ ಕೂಡ ಆ ದಿಕ್ಕಲ್ಲಿ ಹೋಮ್ವರ್ಕ್ ಅನ್ನ ಮಾಡೋ ಶುರು ಮಾಡಿದ್ರೆ, ಆಗ ನನ್ನ ನೆನಪಿದೆ yadiyurappa ನವರು ಮುಖ್ಯಮಂತ್ರಿ ಇದ್ದಾಗ ನಾವೆಲ್ಲರೂ ಕೂಡ ವಿನಂತಿ ಮಾಡ್ಕೊಂಡಾಗ ಆ ಸಂದರ್ಭದಲ್ಲಿ ನಾವೇನು SL ಅಂತೀವಿ, ಅದೇ ಇದೇ ವಿಚಾರಕ್ಕೆ forest settlement officers ಅಂತ ಹೇಳಿ ಇಬ್ರನ್ನ ಹಾಕಿದ್ರು, FSO ಅಂತ FSO ಹಾಕಿದ್ರು.
Forest settlement officer, FSO.
ಅದು ನಮ್ಮ ಸಮಾಧಾನಕರವಾದಂಥ ರೀತಿಯಲ್ಲಿ ಪ್ರೋಗ್ರೆಸ್ ನಾವು ಕೊಡ್ಲಿಕ್ಕೆ ಆಗಿಲ್ಲ. ತುಂಬಾ ಉದ್ದವಾದಂಥ ಒಂದು ಪದ್ಧತಿಗಳು ಇದರಲ್ಲಿ ನಡೆಯುತ್ತೆ. ಹಾಗಾಗಿ ಅದನ್ನು ಕೂಡ ಜೊತೆಗೆ ಈಗಿಂದನೇ ಆ ದಿಕ್ಕಲ್ಲಿ ರಾಜ್ಯ ಸರ್ಕಾರ ಗಮನ ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಒಂದು it may be ಒಂದು ಹಿಸ್ಟ್ರಿ ಆಗ್ಬೋದು ಇದು. ಒಂದು ಇಷ್ಟು ದೊಡ್ಡ ಒಂದು ಸುಮಾರು 10,000 ಅಂತ ಎಕರೆಯ ಭೂಮಿಯನ್ನ ಒಂದು ರಿಸರ್ವ್ ಮಾಡಿಸ್ಕೊಡುವಂತ ಒಂದು ಸುಪ್ರೀಂ ಕೋರ್ಟಿನ ಒಂದು ದಿಕ್ಕಲ್ಲಿ ಇವತ್ತಿನ ಹೆಜ್ಜೆ ಇಡ್ತಾ ಇರೋದು ಒಂದು ಐತಿಹಾಸಿಕ ಆಗಿ ನಮ್ಮ ರೈತರ ಬಾಳಲ್ಲಿ ಒಂದು ಬೆಳಕನ್ನ ನೋಡುವಂತ ಒಂದು ಅವಕಾಶ ದೇವ್ರ ದಯೆಯಿಂದ ಬೇಗ ಬರಲಿ. ಮತ್ತು ಆ ದಿಕ್ಕಲ್ಲಿ ಈಗಾಗಲೇ ರಾಜ್ಯ ಸರ್ಕಾರನೂ ಕೈ ಜೋಡಿಸಿದೆ, ಕೇಂದ್ರ ಸರ್ಕಾರನೂ ಕೂಡ ಅದಕ್ಕೆ ಶಕ್ತಿ ತುಂಬುವಂತ ಕಾರ್ಯ ಅದರ ಸಲಹೆ ಮೇರೆಗೆ ಇವತ್ತು ಆಗ್ತಾ ಇದೆ. ನಾವು ಕೂಡ ಚುನಾಯಿತ ಪ್ರತಿನಿಧಿಯಾಗಿ ಮತ್ತೆ ನಮ್ಮ ಪಕ್ಷವಾಗಿ ನಮ್ಮ ರಾಜ್ಯದ ಉಪಾಧ್ಯಕ್ಷ ನಮ್ಮ ಹಾಲಪ್ಪನವ್ರು ಇರ್ಬೋದು, ಜ್ಞಾನೇಂದ್ರ ಅವ್ರು ಇರ್ಬೋದು, ನಮ್ಮ ಮಾಜಿ ಶಾಸಕರುಗಳಿರ್ಬೋದು, ಎಲ್ಲೂ ಕೊರತೆ ಆಗದ ರೀತಿಯಲ್ಲಿ ಎಚ್ಚರಿಕೆಯಿಂದ ಸುಪ್ರೀಂ ಕೋರ್ಟ್ ಅಲ್ಲಿ ಗಮನಿಸಕ್ಕೆ ಏನ್ ಬೇಕು ಎಲ್ಲ ರೀತಿಯಂತ ಒಂದು ಪ್ರಯತ್ನವನ್ನ, ಗಮನವನ್ನ ಕೇಂದ್ರ ಸರ್ಕಾರಕ್ಕೆ ತರುವಂತ ದಿಕ್ಕಲ್ಲೂ ಕೂಡ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ ಅಂತೇಳಿ ಇವತ್ತು ತಮ್ಮ ಮುಖಾಂತರ ನಾನು ತಿಳಿಸ್ತಾ ಇದ್ದೇನೆ. ನಮ್ಮ ಕೇಂದ್ರದ ಅರಣ್ಯ ಸಚಿವರಾದಂತ ಭೂಪೇಂದ್ರ ಯಾದವ್ ಅವರಿಗೆ ವಿಶೇಷವಾಗಿ, ಯಾಕೆಂದ್ರೆ ಬೆಳಗ್ಗೆ ಹೋಗಿ 1 2 3 4 ನೋಟನ್ನು ಕೊಟ್ಟಿದ್ವಿ. ಸಂಜೆ ನಾನು, ನಮ್ಮ ಹಾಲಪ್ಪನವರು, ಜ್ಞಾನೇಂದ್ರ ಅವರು, ನಾವೆಲ್ಲರೂ ಕೂಡ ಹೋಗೋದೊಳಗೆ ಅದಕ್ಕೆಲ್ಲ ರೀತಿಯಂತ ಮೆಟೀರಿಯಲ್ಸ್ಗಳನ್ನ ತರಿಸ್ಕೊಂಡು ಒಂದಿಷ್ಟು ದಪ್ಪ ಬುಕ್ಲೆಟ್ ರೆಡಿ ಮಾಡ್ಕೊಂಡು ವೆಯ್ಟ್ ಮಾಡ್ತಾ ಇದ್ರು. ನಮಗೆ 1 2 3 4 ಕ್ಲೀನ್ ಆಗಿ ಅದನ್ನ ವಿಷಯವನ್ನ ಪ್ರಸ್ತಾಪ ಮಾಡಿ ಎಲ್ಲೆಲ್ಲಿ ಏನೇನು ಆಗ್ಬೇಕು, ಏನು ಆಗ್ಬೇಕು, ಏನು ಗಮನಿಸ್ಬೇಕು ಅನ್ನೋ ವಿಚಾರ ಅವರೇ ನಮ್ಗೆ ಬ್ರೀಫ್ ಆಗಿ ತಿಳಿಸುವಂತ ಪ್ರಯತ್ನ ಮಾಡಿದ್ದಾರೆ. ಹಾಗಾಗಿ ಒಂದ್ ಕಡೆಗೆ ಒಂದು ವಿಶ್ವಾಸ ಮಾಡುವಂತ ಕಾರ್ಯ ಇವತ್ತು ಆಗಿದೆ ಅಂತೇಳಿ ಅಭಿಮಾನ ಹೇಳ್ತಾ, ಇದಕ್ಕೆ ಕೈ ಜೋಡಿಸಿದಂತ ಅನೇಕ ರೈತ ಪರವಾದಂತ ಸಂಘ ಸಂಸ್ಥೆಗಳಿದೆ, ಹೋರಾಟಗಾರರಿದ್ದಾರೆ, ರಾಜಕೀಯ ಪಕ್ಷಗಳಿದೆ, ರಾಜಕೀಯೇತರ ಪಕ್ಷಗಳಿದೆ. ಮತ್ತು ತಮ್ಮ ಮುಖಾಂತರ ವಿನಂತಿ ಮಾಡ್ತೀನಿ, ಈ ಒಳ್ಳೆಯ ಆಗುವಂತ ಸಂದರ್ಭದಲ್ಲಿ ನಮ್ಮ ಪರಿಸರವಾದಿಗಳು ರೈತರ ಒಂದು ಜೀವನಕ್ಕೆ ಸಂಬಂಧಪಟ್ಟಂತ ಒಂದು ವಿಚಾರ, ದಯಮಾಡಿ ಇದರಲ್ಲಿ ತಮ್ಮದು ಕೂಡ ಸಹಕಾರ ಇರಬೇಕು ಅಂತ ನಾನು ತಮ್ಮ ಮುಖಾಂತರ ನಾನು ವಿನಂತಿಯನ್ನ ಮಾಡ್ಕೊಂತೇನೆ.